ಆ ಮಗು ಗಂಡು ಮಗುನು ಅಬ್ಯೂಸ್ ಮಾಡಿರ್ತಾರೆ, ಗಂಡೇ ಅಬ್ಯೂಸ್ ಮಾಡಿರ್ತಾರೆ ಆ ಮಗುನ. ಸೊ ಆ ಒಂದು ಗರ್ಜಿಂದ ಅದೇನಾದರೂ ತೀರ್ ಹೋಗಿದ್ರೆ, ಸತ್ತು ಹೋಗಿದ್ರೆ ಅದನ್ನೂ ಸಹ ಈ ಥರ ಮಿಕ್ಸ್ ಜೆಂಡರ್ ಇದರಲ್ಲಿ ಬರುತ್ತೆ.
ಎಷ್ಟೋ ಜನ ಕನ್ಫ್ಯೂಷನ್, ನಂಬೋದಾ ಇದನ್ನ ಅಂತ.
100%, 100%.
ಸಮ್ ಪೂರ್ವಜನ್ಮ ಪುನರ್ಜನ್ಮ ಈ ತರ ಎಲ್ಲ ಇರುತ್ತೆ ಕಾನ್ಸೆಪ್ಟ್. ಕೆಲವರು ಅದನ್ನ ನಂಬಲ್ಲ. ಅಂದ್ರೆ ಈ ಜನ್ಮದಲ್ಲಿ ನನ್ನ ಫ್ಯೂಚರ್ ಏನಾಗುತ್ತೆ ಅದನ್ನ ಪ್ರೆಡಿಕ್ಟ್ ಮಾಡ್ಬೋದು ನೀವು.
ಎಸ್, ಮಾಡ್ಬೋದು, ಖಂಡಿತ ಮಾಡ್ಬೋದು.
ನಾವು ಸಿನಿಮಾದಲ್ಲೂ ಕೂಡ ಕೆಲವೊಂದು ಕೇಳಿರ್ತೀವಿ, ಗಂಡ ಹೆಂಡತಿ ಸಂಬಂಧ, ಜನ್ಮ ಜನ್ಮದ ಅನುಬಂಧ, ಸೊ ಹೆವನ್ ಅಲ್ಲೇ ಬರ್ದ್ಬಿಟ್ಟಿರ್ತಾರೆ ಹಿಂಗೆ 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 ಅಂತ. ಹೋದ್ ಜನ್ಮದಲ್ಲಿ ಗಂಡ ಹೆಂಡತಿ ಆಗಿರ್ತೀವಿ, ಸೊ ಈ ಜನ್ಮದಲ್ಲೂ ಅದೇ ಹೆಂಡತಿ ಸಿಗ್ತಾಳ ಇಲ್ಲ ಬೇರೆ ಏನಾ ಹಿಂಗೆ ಅಂತ.
ಅದು ಆಡು ಭಾಷೆಯಲ್ಲಿ ಹೌದು, ಬಟ್ ಹಂಗಲ್ಲ. ಸೋಲ್ ಕಾಂಟ್ರಾಕ್ಟ್ ಅಂತ ಬರುವಾಗ ಇದು ಸ್ವಲ್ಪ ಆಕಾಶಿಕಕ್ಕೆ ಹೋಗುತ್ತೆ ನಮ್ಮ ಸಬ್ಜೆಕ್ಟಲ್ಲಿ. ಸೋಲ್ ಕಾಂಟ್ರಾಕ್ಟ್ ಅಂತ ಬರುವಾಗ ಮೇಲಿರೋರು ಮತ್ತೆ ಮೇಲಾಗೆ ಈ ಜನ್ಮದಲ್ಲಿ ಹುಟ್ಟು ಬರಲ್ಲ. ಅಂದ್ರೆ ಗಂಡಿರೋರು ಗಂಡಾಗೆ ಹುಟ್ಟು ಬರ್ತಾರೆ ಅನ್ನೋ ರೂಲ್ಸ್ ಇಲ್ಲ, ಹೆಣ್ಣಿರೋರು ಹೆಣ್ಣಾಗೆ ಹುಟ್ಟು ಬರ್ತಾರೆ ಅಂತ ರೂಲ್ಸ್ ಇಲ್ಲ. ಈಗಂತೂ ಇನ್ನೂ ಜಾಸ್ತಿ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗ್ಬಿಟ್ಟಿದೆ, ನೀವೇ ನೋಡ್ತಾ ಇರ್ಬೋದು. ಈಗ ಫೆಮಿನೈನ್ ಫೆಮಿನೈನೇ ಇಷ್ಟಪಡ್ತಿದ್ದಾರೆ, ಮೇಲ್ ಮೇಲೆ ಇದು ಯಾಕೆ ಆಗ್ತಿದೆ?
ಎಸ್ ಎಸ್ ಎಸ್
ಒಂದ್ರೊಳಗಡೆನೆ ಯಾಕೆ ಇದೆರಡು ಸೇರ್ಕೋತಾ ಇದೆ, ಯಾಕೆ ಡಿವೈಡ್ ಆಗ್ತಾ ಇಲ್ಲ?
ಹ್ಮ್ ಹ್ಮ್
ಸೊ ಹಾಗಾದ್ರೆ ಇವ್ರು ಯಾವ ಥರ ಅಂದ್ರೆ ಇವ್ರ ಗಾಲ ಪಾಸ್ಟಲ್ಲಿ ಗಂಡ ಹೆಣ್ಣಾಗಿದ್ರ ಹೆಂಗೆ ರಿವೆಂಜ್ ತಗೊಳಕ್ ಬರ್ತಿದಾರ ಗೊತ್ತಾಗ್ತಾ ಇಲ್ಲ. ಸೊ ಹಂಗಲ್ಲ, ಪಾಸ್ಟಲ್ಲಿ ಇರೋ ಗಂಡ ಹೆಂಡ್ತಿನೇ ಈ ಜನ್ಮದಲ್ಲೂ ಗಂಡ ಹೆಂಡತಿ ಆಗ್ತಾರೆ ಅಲ್ಲ, ಆಗಲ್ಲ, ಹಂಗಾಗಲ್ಲ. ಅವ್ರ ಸೋಲ್ ಪರ್ಪಸ್, ಸೋಲ್ ಕಾಂಟ್ರಾಕ್ಟ್ ಪ್ರಕಾರ ಅವರಿಗೆ ಅಲ್ಲ ಗಂಡ ಹೆಂಡತಿ ಆಗ್ತಾರೋ ಗೊತ್ತಿಲ್ಲ, ಅದಕ್ಕೆ ಮುಂಚೆನೆ ಹೋಗ್ಬಿಡ್ತಾರೋ ಗೊತ್ತಿಲ್ಲ. ನೋ ರೂಲ್ಸ್, ಹಂಗಾಗೋದಿಲ್ಲ.
ಓಕೆ ಓಕೆ ಈಗ ನೀವು ಹೇಳಿದ್ರಿ, ಫಾರ್ ಎಕ್ಸಾಂಪಲ್ ಟ್ರಾನ್ಸ್ಜೆಂಡರ್ ಅಂತ ತಗೋಣ. ಸೊ ಆ ಹಿಂದಿನ ಜನ್ಮದಲ್ಲಿ ಏನಾಗಿರ್ತಾರೋ ಗೊತ್ತಿಲ್ಲ. ಈಗ ಫಾರ್ ಸೈಂಟಿಫಿಕಲಿ ನಾವು ನೋಡಿದ್ರೆ ಕೆಲವೊಂದು ಸಮ್ ಕ್ರೋಮೋಸೋಮ್ಸ್ ಅದು ಇದು ಒಂದು ಡಿಫೆಕ್ಟ್ ಏನೋ ಅದೊಂದು ಆ ಥರ ಆಗಿ ಆಗದ, ಇಲ್ಲ ಹಿಂದಿನ ಜನ್ಮದಲ್ಲಿ ಏನೋ ಒಂದು ಆಗಿ ಈ ಜನ್ಮಕ್ಕೆ ಅದೇನೋ ತೀರ್ಸಕ್ಕೆ ಅಂತ ಆ ಥರ ಆಗದ ಅಂತ.
ಸೊ ಇದು ಅಂದರೆ ಆ್ಯಸ್ ಪರ್ my knowledge ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರ ಒಂದು ಪಾಯಿಂಟ್ ಆಫ್ ವ್ಯೂ ಬೇರೆ ಬೇರೆ ಇರಬಹುದು, ಬಟ್ ಇದು ಒಂದು ಟಾಪಿಕ್ ಅನ್ನೋದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಇದೇ ಸತ್ಯ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಸೊ ಇದು ಪಾಸ್ಟ್ ಲೈಫ್ ಕರ್ಮ ಇಂದ ಒಂದು ಬರುತ್ತೆ. ಎಕ್ಸಾಂಪಲ್, ಒಬ್ರು ಮೇಲ್ ಫೀಮೇಲ್ನ ತುಂಬ ಹೀನಾಯವಾಗಿ ಹೊಡೆದಿರ್ತಾರೆ ಅಥವಾ ಏನೋ ಒಂದು ಅಬ್ಯೂಸ್ ಮಾಡಿರ್ತಾರೆ. ಸೊ ಅವರನ್ನ ತುಂಬ ಹೀನಾಯವಾಗಿ ನೋಡಿರ್ತಾರೆ, ಅವ್ರ ಶಾಪಗಳು ಇವ್ರಿಗೆ ತಟ್ಟಿರುತ್ತೆ. ಆವಾಗ ಈ ಜನ್ಮದಲ್ಲಿ ಅವರು ಎರಡು ಮಿಕ್ಸ್ ಆಗಿ ಬರುವಂಥದ್ದಿದೆ. ಇನ್ನು ಕೆಲವೊಂದು ಸತಿ ಏನಾಗಿರುತ್ತೆ ಅಂತಂದರೆ, ಅವರು ಫೆಮಿನೈನ್ ಸಾರಿ ಗಂಡು ಮಗು ಆಗಿರ್ತಾರೆ, ಅವ್ರ ಮನೆಯಲ್ಲಿ ಅವ್ರನ್ನ ತುಂಬ ಕೀಳಾಗಿ ನೋಡಿಕೊಂಡು ಎಲ್ಲ ಥರದ ಕೆಲಸ ಮಾಡಿಸ್ತಾ ಇರ್ತಾರೆ. ಈವನ್ ಆ ಮಗು ಗಂಡು ಮಗುನೂ ಅಬ್ಯೂಸ್ ಮಾಡಿರ್ತಾರೆ, ಗಂಡೇ ಅಬ್ಯೂಸ್ ಮಾಡಿರ್ತಾರೆ ಆ ಮಗುನ. ಸೊ ಆ ಒಂದು ಗರ್ಜಿಂದ ಅದೇನಾದರೂ ತೀರ್ ಹೋಗಿದ್ರೆ, ಸತ್ತು ಹೋಗಿದ್ರೆ ಅದನ್ನೂ ಸಹ ಈ ಥರ ಮಿಕ್ಸ್ ಜೆಂಡರ್ ಇದರಲ್ಲಿ ಬರುತ್ತೆ. ಇನ್ನೂ ಒಂದು ಹೇಳ್ತೀನಿ, ಗೊತ್ತೋ ಗೊತ್ತಿಲ್ಲದೇನೋ ಎಲ್ಲರೊಳಗೂ ಅದಿದೆ, ಗಂಡು ಹೆಣ್ಣು ಎಲ್ಲರಲ್ಲೂ ಇದೆ. ಅವರಲ್ಲಿ ಸ್ವಲ್ಪ ಪ್ರಮಾಣ ಜಾಸ್ತಿ ಇರುತ್ತೆ ಅಷ್ಟೆ, ಅವರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ಎಲ್ಲರಲ್ಲೂ ಮಾಸ್ಕ್ಲನ್ ಫೆಮಿನೈನ್ ಎನರ್ಜಿ ಇದ್ದೇ ಇರುತ್ತೆ, ಫೆಮಿನೈನ್ ಮಾಸ್ಕ್ಲನ್ ಎನರ್ಜಿ ಇದ್ದೇ ಇರುತ್ತೆ.
ಸೊ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನೀವು ಈ ಟಾಪಿಕ್ ಹೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಈಗ ಶಿವ ಮತ್ತು ಪಾರ್ವತಿ ಅರ್ಧನಾರೀಶ್ವರ, ಆಮೇಲೆ ದಸ್ ಮಹಾವಿದ್ಯೆ ಬಗ್ಗೆನೂ ನಾನು ಆವಾಗಲೇ ಮಾತಾಡಿದೆ. ಸತಿನ ಸುಟ್ಬಿಟ್ಟಾಗ ಒಂದೊಂದು ಭಾಗ ಒಂದೊಂದು ಕಡೆ ಬೀಳ್ತು, ಅದು ಶಕ್ತಿಪೀಠಗಳಾಗಿದೆ. ಹಾಗೇನೆ ಸತಿನ ತಗೊಂಡು ಹೋಗ್ಬೇಕಾದ್ರೆ ಶಿವ ಟ್ರೈ ಮಾಡ್ತಾರೆ ಟು ಸೇವ್ ಹರ್, ಅವ್ರನ್ನ ಬದುಕಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಸತಿ ಅಂತ ಬಂದಾಗ ನಾನು ಅವಾಗಲೇ 7 ಚಕ್ರ ಬಗ್ಗೆ ಮಾತಾಡಿದೆ. ಬೇಸ್ ಚಕ್ರ ರೆಡ್ ಕಲರ್, ಬೇಸ್ ಚಕ್ರ ಸತಿ ಅಂದರೆ ಹೆಣ್ಣು, ಶಿವ ಅನ್ನೋದು ಕ್ರೌನ್ ಚಕ್ರ. ಸೊ ಸತಿ ಎನರ್ಜಿ ಹೆಂಗಿತ್ತು ಅಂದರೆ, ನಾನು ಮಿಸ್ ಮಾಡ್ತಾ ಇದ್ದೀನಿ, ನಿನ್ನ ಸತಿ ಸಿಕ್ಕೋದಿಲ್ಲ, ಸತಿ ಇಲ್ಲದೆ ಇದ್ರೆ ಏನಾಗುತ್ತೆ. So Shiva started crying, Shiva ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಶಿವನೇ ಅಳ್ತಾರೆ. ಶಿವ ವೆರಿ ಸ್ಟ್ರಾಂಗ್, ಅಳ್ಬಾರ್ದಲ್ವಾ, ಅಂದರೆ ಫೆಮಿನೈನ್ ಆಗೇ ಇರಬೇಕು, ಮ್ಯಾಸ್ಕ್ಲನ್ ಆಗೇ ಇರಬೇಕಲ್ವ, ಗಂಡು ನಾನು ಹಿಂಗೆ ಇರಬೇಕು. No, there is mix energies, feminine masculine ಎರಡೂ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ. ಬಟ್ ಈ ಟ್ರಾನ್ಸ್ಜೆಂಡರು ಮತ್ತು ಇವರಲ್ಲಿ ಸ್ವಲ್ಪ ಹೆಚ್ಚಿಗೆ ಇರುತ್ತೆ, ಪಾಲಿಶ್ಡ್ ಆಗಿರೋದಿಲ್ಲ, ಹೆಚ್ಚಿಗೆ ಇರುತ್ತೆ.
ಹ್ಮ್ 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 ಓಕೆ ಓಕೆ ಸೊ ಈಗ ಒಂದಷ್ಟು ವಿಷಯಗಳನ್ನ ನಾನು ತಿಳ್ಕೋಬೇಕು.
ಹಾಗೇನೂ ಹುಟ್ಟು ಬಂದಿರ್ತಾರೆ.
ಆಮೇಲೆ ಈಗ ಪೂರ್ವಜನ್ಮ ಪುನರ್ಜನ್ಮ ಈ ಥರ ಎಲ್ಲ ಐತೆ ಕಾನ್ಸೆಪ್ಟು. ಕೆಲವರು ಅದನ್ನ ನಂಬಲ್ಲ, ಇರೋದೊಂದೇ ಜನ್ಮ ಅಂತ ಹೇಳ್ತಾರೆ. ಸೊ ಈ ಟ್ಯಾರೋ ಕಾರ್ಡ್ಗಳ ಮೂಲಕ ನಾವು ಪುನರ್ಜನ್ಮ ಪೂರ್ವಜನ್ಮ ಇದ್ರ ಬಗ್ಗೆ ತಿಳ್ಕೊಬೋದಾ?
ಹಾಂ, ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಬೋದು.
ನಾನು ಏನಾಗಿದ್ದೆ, ಏನ್ ಮಾಡಿದ್ದೆ ಅನ್ನೋದು.
ಅದಕ್ಕೆ ಆಕಾಶಿಕ್ ರೀಡಿಂಗ್ ಅಂತ ಮಾಡ್ತೀವಿ.
ಓಕೆ.
ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಬೇಕು ಅಂದರೆ ಒಂದು ಗೈಡೆಡ್ ಮೆಡಿಟೇಷನ್ ಮಾಡಿಸ್ತೀವಿ.
ಹ್ಮ್
ಅದಕ್ಕೆ ನೀವು ಸಂಪೂರ್ಣವಾಗಿ ಸಪೋರ್ಟ್ ಮಾಡಬೇಕು. ನಾವೇನಿಂದ ಹೇಳ್ತೀವೋ ಅದನ್ನು ವಿಜುವಲೈಸ್ ಮಾಡ್ಕೋಬೇಕು.
ಹ್ಮ್
ಆವಾಗ ನಾವು ನಿಮ್ಮ ಪಾಸ್ಟ್ ಲೈಫ್, ಪಾಸ್ಟ್ ಜನ್ಮದಲ್ಲಿ ಏನಾಗಿದ್ರಿ.
ಅಂದ್ರೆ ನಮ್ಮ ಹತ್ರನೇ ಬಾಯ್ ಬಿಡಿಸುವಂಥದ್ದು ಇರುತ್ತಾ ಇಲ್ಲ ಕಾರ್ಡ್ಸ್ಗಳ ಮೂಲಕ?
ಇಲ್ಲ, ನಾನು ಎಕ್ಸಾಂಪಲ್ ಇದು, ನೀವು ಗೈಡೆಡ್ ಮೆಡಿಟೇಷನ್ ಮಾಡಿಸುವಾಗ ನಿಮಗೆ ಅಲ್ಲಿ ಯಾವುದೋ ಒಂದು ಪ್ರಾಣಿ ಕಾಣಿಸ್ತು, ಯಾವ ಪ್ರಾಣಿ ಅಂತ ಕೇಳ್ತೀನಿ, you will tell. Otherwise ಪ್ರಾಣಿ ಕಾಣಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಇಲ್ಲ ಅಂತ ಹೇಳ್ತೀರಾ. ಒಂದಷ್ಟು ಹಿಂಟ್ ಕೊಡ್ತೀವಿ. ನೀವು ಅಲ್ಲಿ ಹೋಗಿದ್ರಿ, ಮರದ ಕೆಳಗಡೆ ಕೂತ್ಕೊಂಡಿದ್ರಿ, ಒಂದು ಎಲೆ ಬಿತ್ತು, ಆ ಎಲೆ ಕಲರ್ ಯಾವುದಿತ್ತು, ಆಮೇಲೆ ನೀವೊಂದು ನದಿ ಹತ್ರ ಹೋಗಿದ್ರಿ, ಅದು ನದಿನ ಸಮುದ್ರನ, ಈ ಥರ ಹಿಂಟ್ಸ್ನ ತೊಗೊಂಡು ಪಾಸ್ಟ್ ಲೈಫ್ನ ನಾವು ಗೆಸ್ ಮಾಡಿ ಸಂಪೂರ್ಣ ನಿಮ್ಮಿಂದನೇ ಬಾಯಿ ಬಿಡ್ಸೋಕ್ಕಾಗಲ್ಲ. ಒಂದಷ್ಟು ಟ್ರಾನ್ಸ್ ಹೋಗಿದ್ದಾಗ ಒಂದಷ್ಟು ಮಾತೇನು ಸಿಗುತ್ತೆ ಅಷ್ಟೆ. ಆಮೇಲೆ ನೀವು ಕಾನ್ಷಿಯಸ್ ಆದಾಗ ಹೇಳಲ್ಲ, ಆವಾಗ ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಬೋದು.
ಹ್ಮ್ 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 ಹ್ಮ್
ಬಟ್ ಕಾರ್ಡ್ಸಿಂದನೇ ಪಾಸ್ಟ್ ಲೈಫ್ ತಿಳ್ಕೊಳಕ್ಕಾಗಲ್ಲ, ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ತಿಳ್ಕೊಬೋದು.
ಹ್ಮ್ ಹ್ಮ್ ಓಕೆ, ಅಂದ್ರೆ ಈ ಜನ್ಮದಲ್ಲಿ ನನ್ನ ಫ್ಯೂಚರ್ ಏನಾಗುತ್ತೆ ಅದನ್ನ ಪ್ರೆಡಿಕ್ಟ್ ಮಾಡ್ಬೋದು ನೀವು.
ಎಸ್ ಎಸ್ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಪೋರ್ಟಿವ್ ಕಾರ್ಡ್ಸ್ ಅಂತ ನಾವು ಇದೆಲ್ಲ ಯೂಸ್ ಮಾಡ್ತೀವಿ.
ಹ್ಮ್
ಎಕ್ಸಾಂಪಲ್ ಇದು ಕ್ವೀನ್ ಆಫ್ ವಾಂಡ್ಸ್.
ಹ್ಮ್
ಇದು ಕ್ವೀನ್ ಆಫ್ ವಾಂಡ್ಸ್. ಇಲ್ಲಿ ನೋಡ್ಬೋದು ಬ್ಲ್ಯಾಕ್ ಕಲರ್ ಕ್ಯಾಟ್ ಇದೆ, ಕ್ಯಾಂಡಲ್ಸ್ ಇದೆ, ಆಮೇಲೆ ಅವ್ರ ಕೈಯಲ್ಲಿ ಒಂದು ವಾಂಡ್ಸ್ ಇದೆ, ಜೊತೆಗೆ ಬ್ರಾಸ್ಲೆಟ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
So ಇದೇನು ಅಂದರೆ you are taking energies. ಸದ್ಯಕ್ಕೆ ನೀವು ಎನರ್ಜೀಸ್ನ ತಗೋತಾ ಇದ್ದೀರಾ, ಜ್ಞಾನನ ತಗೋತಾ ಇದ್ದೀರಾ ಅನ್ನೋದಕ್ಕೆ ಸಿಂಬಲೈಸ್ ಆಗುತ್ತೆ. ಅವಾಗ ನೀವು ಕೇಳ್ಬೋದು, ಹಂಗಾದ್ರೆ ನಾನು ಏನು ಜ್ಞಾನ ತಗೋತಾ ಇದ್ದೀನಿ, ಯಾವುದ್ರ ಬಗ್ಗೆ ಜ್ಞಾನ ತಗೋತಾ ಇದ್ದೀನಿ ಅಂತ ನೀವೊಂದು ಪ್ರಶ್ನೆ ಇರಬಹುದು. ಸೊ ಅದಕ್ಕೆ ಸಪೋರ್ಟಿವ್ ಕಾರ್ಡ್ ನಾನು ತೆಗಿತೀನಿ. ಚಾರಿಯಟ್ ಫ್ಯೂಚರ್ ಬಗ್ಗೆ. ಇದು ನಿಮಗೆ ಅಂತಲ್ಲ, ಯಾರು ಟ್ಯಾರೋ ರೀಡಿಂಗ್ಸ್ ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ರೆಗ್ಯುಲರ್ ವ್ಯೂವರ್ಸ್ಗೂ ಗೊತ್ತಿರುತ್ತೆ ಚಾರಿಯಟ್ ಪದದ ಅರ್ಥ. ಸೊ ಫ್ಯೂಚರ್ ಬಗ್ಗೆ ನೀವು ಕೇಳ್ತಿದ್ರಲ್ಲ, ಫ್ಯೂಚರ್ ಬಗ್ಗೆ ನಾವು ತಿಳ್ಕೊಬೋದಾ ಕಾರ್ಡಲ್ಲಿ ಅಂತ, ಇದು ಫ್ಯೂಚರ್ ಬಗ್ಗೆ ಹೇಳ್ತಾ ಇರೋಂಥದ್ದೇ ಕಾರ್ಡು. ಆ್ಯಂಡ್ ನಂಬರ್ 7 ಇಲ್ಲಿ ನನಗೆ ಯಾಕೆ ಚಾನಲ್ ಆಗ್ತಿದೆ ಅಂದರೆ, ಆವಾಗಲೇ ಒಂದು ನಂಬರ್ ನಾವು ಡಿಸ್ಕಸ್ ಮಾಡಿದ್ವಿ, ಜರ್ಸಿ ನಂಬರು ಅವ್ರದ್ದು ಎಷ್ಟು ಹೇಳಿದ್ರಲ್ಲ ಅವರು, 9 + 7 ಎಷ್ಟು?
ರಜತ್ ಪಟ್ಟಿದಾರ್ 97
16. 6 + 1 7.
7.
So 7. You are curious about 7 number and you are also 7.
ಹಾಂ, ನಂದು 25 7.
You are curious, your number also 7.
Yes yes yes.
And before also ನಾವು ಇದಕ್ಕಿಂತ ಮುಂಚೆನೂ ಒಂದು ಟಾಪಿಕ್ ಡಿಸ್ಕಸ್ ಮಾಡ್ತಾ ಇದ್ವಿ. ಸಿ, ಜರ್ಸಿ ನಂಬರ್ ಟೋಟಲ್ ಮಾಡಿದಾಗ ನಂಬರ್ 7. ಆಲ್ರೆಡಿ ನಿಮ್ಮ ಪಾಯಿಂಟ್ ಇತ್ತು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು ಅಂತ. So this is the cards
ಅಂದ್ರೆ ಇದು ಪ್ರೆಡಿಕ್ಟ್ ಮಾಡುತ್ತೆ.
ಮಾಡುತ್ತೆ
ಅಂಡ್ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್, ನಂಬೋದಾ ಇದನ್ನ ಅಂತ.
100%, 100%. ಬೇರೆ ನಾನಿಲ್ಲಿ ಯಾವ ಒಂದು ವಿದ್ಯೆ ಬಗ್ಗೆ ಅಥವಾ ವ್ಯಕ್ತಿ ಬಗ್ಗೆ ಏನೂ ಟಾರ್ಗೆಟ್ ಮಾಡ್ತಿಲ್ಲ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ನನ್ನ ಹತ್ರ ಬಂದಿರೋ ಪ್ರಿಡಿಕ್ಷನ್ಸ್ ಇದುವರೆಗೂ 100% ಅಕ್ಯುರೇಟೇ ನಾನು ಕೊಟ್ಟಿರೋದು, ಮುಂದೆನೂ ಕೊಡೋದು. I am very confident on that.
Okay.